ಗ್ಯಾಪಲ್ಲಿ ಮಕ್ಕಳು ಮಾಡ್ತಾರಿಲ್ಲಿ ಅತ್ಯಾಚಾರ ಕಾಮಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Naveen sandy. ಇವತ್ತಿನ ಕಥೆ ಏನಪ್ಪ ಅಂತ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡ್ಕೊಂಡ್ ಬಂದಿರ್ತೀರ. ಹೌದು, ಸೌಜನ್ಯಳ ಕೇಸ್ಗೆ ಸಾಕ್ಷಿಯಾಗಿ ಬಂದ ನಿಗೂಢ ವ್ಯಕ್ತಿ ಇವನು ಯಾರಪ್ಪ, ಇವನು ಯಾಕೆ ಮುಖ ಮುಚ್ಕೊಂಬರ್ತಾನೆ ಅಂತ ಎಲ್ಲ ನಿಮ್ಮ ತಲೆಯಲ್ಲಿ ಕ್ವಶನ್ ಹುಟ್ಬೋದು. ಇವನು ಯಾರಪ್ಪ ಅಂದರೆ ಮುಂದೆ ಹೇಳ್ತೀನಿ. ಸಮೀರ್ MD ಅವರು 27 ಫೆಬ್ರವರಿ 2025 ತಾರೀಕು ಸೌಜನ್ಯ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಒಂದು ವಿಡಿಯೋ ಬಿಡ್ತಾರೆ. ಆ ವಿಡಿಯೋ ಬಿಟ್ಟಾಗ ಸ್ವಲ್ಪ ಜನ ಬೋಳಿ ಮಕ್ಕಳು ಕೇಳ್ತಾರೆ, ಸಾಕ್ಷಿ ಇದ್ದರೆ ನೀವು ಹೋಗಿ ಕೇಸ್ ಕೊಡ್ಬೋದಲ್ಲ, ಏನಕ್ಕೆ ಹಿಂಗೆ ಬಾಯ್ ಬಾಯ್ ಬಡ್ಕೊತೀರಾ ಅಂತ. ಆಮೇಲೆ ಮತ್ತೆ ಸಮೀರ್ MD ಅವರು ಸಾಕ್ಷಿ ನಾಶ ಅಂತ ಒಂದು ವಿಡಿಯೋವನ್ನು ಕೂಡ ಬಿಡ್ತಾರೆ. ಆ ವಿಡಿಯೋವನ್ನು ಬಿಡ್ತಾರೆ, ಮತ್ತು ಸಾಕ್ಷಿಗಳೇನಿಲ್ಲ, ಏನೇನಾಗಿದೆ ಅಂತ ಎಲ್ಲ ತಿಳಿಸ್ತಾರೆ. ಇದೆಲ್ಲ ಆದಮೇಲೆ ಸ್ವಲ್ಪ ದಿನ ಎಲ್ಲರೂ ಆ ವಿಷಯದ ಬಗ್ಗೆ ಮಾತಾಡೋದೇ ಇಲ್ಲ. ಸುಮಾರು ಜನ ಸುಮಾರು ದಿನಗಳಾಯಿತು ಮಾತಾಡದೆ ಸುಮ್ಮನೆ ಹೋಗ್ತಾರೆ. ಕೊನೆಗೂ ಸೌಜನ್ಯಳ ಕೇಸ್ಗೆ ನ್ಯಾಯ ಸಿಗುತ್ತಾ? ಇದೇ ಎಲ್ಲರೂ ಕ್ವಶನ್ ಆಗಿರುತ್ತೆ. ಏನಪ್ಪ ಅಂದರೆ, ಅನ್ಯಾಯದ ಪರ ನಿಂತಾಗ ನಮ್ಮ ಜನ ಜಾತಿ ಜಾತಿ ಅಂತ ತರೋದು ಯಾಕೆ ಹಿಂಗೆ? ನಮ್ಮನೆ ಮಕ್ಕಳು ನಿಮ್ಮನೆ ಮಕ್ಕಳಿಗೆ ಆದಾಗಲೇ ನೀವು ಎಚ್ಚೆತ್ಕೊಳ್ಬೇಕಾ? ಸೌಜನ್ಯಳ ಒಬ್ಬಳದ್ದು ಈ ಥರ ಆಗಿದ್ದಿದ್ರೆ ತಲೆ ಕೆಡ್ಸ್ಕೊಂಡೋಗಿರ್ತಾ ಇದ್ದಿಲ್ಲ. ನೂರಾರು ಶವಗಳನ್ನು ಊತು ಹಾಕಿದಂತಹ ವ್ಯಕ್ತಿ ಇವತ್ತು ಬಂದು ಸಾಕ್ಷಿ ಹೇಳ್ತೀನಿ ಅಂತಿರೋದು ಒಂದೆರಡಲ್ಲ, ಎಷ್ಟೋ ನೂರಾರು ಶವಗಳನ್ನು ತನ್ನ ಕೈಯಾರನ್ನೇ ಊತು ಹಾಕಿದ್ದೀನಿ ಅಂತ ಬಂದು ಆ ಕೆಲಸವನ್ನು ಮಾಡಿದ ವ್ಯಕ್ತಿನೇ ಬಂದು ಒಪ್ಕೊತಾ ಇದ್ದಾನೆ. ಸಾಕ್ಷಿ ಹೇಳೋದಕ್ಕೆ ಕೂಡ ಒಪ್ಪಿದ್ದಾನೆ. ಯಾವುದೇ ಒತ್ತಾಯದಿಂದ ಏನಲ್ಲ, ಅವನಷ್ಟವನೇ ಪ್ರಜ್ಞೆ ಬಂದು, ಪಾಪ ಪ್ರಜ್ಞೆ ಬಂದು ಹೇಳೋದಕ್ಕೆ ಮುಂದೆ ಬಂದಿದ್ದಾನೆ. ಸಾಕ್ಷಿಯಾಗಿ ನಿಲ್ಲೋದು ಕೂಡ ತಯಾರಾಗಿದ್ದಾನೆ. ಇವನ ಮುಖ ಯಾಕೆ ತೋರಿಸಲ್ಲ ಅಂದರೆ, ಏಕೆ ಎಷ್ಟೋ ಸಾಕ್ಷಿ ನಾಶ ಆಗಿದೆ, ಎಲ್ಲ ಆಗಿದೆ, ಇನ್ನು ಇವನು ಪ್ರಾಣ ಪಕ್ಷಿ ಯಾರೋಗೋದ್ರಲ್ಲಿ ಏನಿದೆ ಅಂತ ಹೇಳಿ ಆರಾಮಾಗಿ ಮುಖ ತೋರಿಸ್ದೆ ಈ ಥರ ಕಾಣದೆ ಮುಖಕ್ಕೆ ಮುಸ್ಕು ಹಾಕ್ಕೊಂಡು ಕೋರ್ಟ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. 1 ನಿಮಿಷ 2 ನಿಮಿಷ ಅಲ್ಲ, 1 ಗಂಟೆ 20 ನಿಮಿಷ ಈ ಸಾಕ್ಷಿ ಹೇಳ್ತೀನಿ ಅಂತ ಬಂದಿರೋ ವ್ಯಕ್ತಿಯನ್ನು ವಿಚಾರಿಸ್ತಾರೆ. ಇವನು ಯಾರಪ್ಪ ಅಂದರೆ, ಧರ್ಮಸ್ಥಳದಲ್ಲೇ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ದಂತಹ ಒಬ್ಬ ವ್ಯಕ್ತಿ.
ಒಂದು ವರ್ಷ 2 ವರ್ಷ ಅಲ್ಲ, 23 ವರ್ಷ. ಇವನು ಅಲ್ಲಿ ಶವಗಳನ್ನು ನೋಡ್ತಾ ಇದ್ದಿದ್ದು ವರ್ಷಕ್ಕೊಂದು ತಿಂಗಳಿಗೊಂದಲ್ಲ, ದಿನಕ್ಕೆ 1-2. ಅದನ್ನೆಲ್ಲ ತನ್ನ ಕೈಯಾರೇನೆ ಊತ ಹಾಕ್ತಾ ಇರ್ತಾನೆ ಮಣ್ಣಲ್ಲಿ. ಇಷ್ಟೆಲ್ಲ ಮಾಡ್ದ ಇವನು ಸೌಜನ್ಯ ಅದು ಹೆಂಗೆ ಸಿಕ್ತು ಅಂತ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಹುಡುಕ್ಬೋದು, ಹೊಡಿಬೋದು, ತಲೆಯಲ್ಲಿ ಒಂದು ಕ್ವಶನ್ ಬರ್ಬೋದು. ಇದು ಸಾಮಾನ್ಯ. ಹೌದು, ಯಾಕಪ್ಪ ಅಂದರೆ ಈ ಇನ್ಸಿಡೆಂಟ್ ನಡೆದಿದ್ದು 9 ಅಕ್ಟೋಬರ್ 2012ನೇ ತಾರೀಕು. ಈತ ಊರಿಗೆ ಹೋಗಿರ್ತಾನೆ. ಈತ ಊರಿಗೆ ಹೋದಾಗ ಫೋನ್ ಮಾಡಿ ಡೈಲಿ ಈ ಶವಗಳನ್ನು ಊತಾಕಕ್ಕೆ ಯಾವ ಮನುಷ್ಯ ಹೇಳ್ತಾನೋ ಅದೇ ಮನುಷ್ಯ ಫೋನ್ ಮಾಡಿ, ಎಲ್ಲಿದೆಯಾ, ಇಲ್ಲೊಂದು ಶವ ಇದೆ, ನೀನು ಮಣ್ಣು ಮಾಡಿ ಬರಬೇಕು ಬಾ ಅಂತ ಕರೀತಾನೆ. ಆಗ ಈತ ನಾನು ಊರಲ್ಲಿದ್ದೀನಿ ಅಂತ ಹೇಳ್ತಾನೆ. ಆಗ ಈತ ಬೈತಾನೆ ಫೋನ್ ಮಾಡಿ, ಏನು ನೀನು ಕೇಳೋರು ಮಾಡೋರಿಲ್ವಾ, ಅದು ಇದು ಅಂತೆಲ್ಲ ಆಡ್ತು ಪಕಡ ಅಂತ ಎಲ್ಲ ಬೈತಾನೆ. ಅದೆಲ್ಲ ಆಯಿತು ಸರಿ. ಇದೆಲ್ಲ ಆಗಿದಾದ್ಮೇಲೆ ಇವನು ಇಷ್ಟು ದಿನ ಎಲ್ಲೋಗಿದ್ದ ಅಂತ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಬಂದರೆ ಅದಕ್ಕೂ ಆನ್ಸರ್ ಮಾಡ್ತೀನಿ. ಏನಪ್ಪ ಅಂದರೆ, ರವಿ ಪೂಜಾರಿ ಅಂತ ಇವನ ಫ್ರೆಂಡ್ ಒಬ್ಬ ಇರ್ತಾನೆ, ಅವನನ್ನು ಕೊಲ್ತಾರೆ. ಯಾಕೆ ಕೊಲ್ತಾರೆ ಅಂದರೆ, ಸೌಜನ್ಯಳ ವಿಚಾರ ಇವನಿಗೊಬ್ಬನಿಗೆ ಗೊತ್ತಾಗುತ್ತೆ, ಹೊರಗಿನವನಿಗೆ. ಇವನಿಗೆ ಗೊತ್ತಾಯಿತು. ಇವನು ಬಂದು ಈ ಕ್ಲೀನರ್ ಆಗಿದ್ದಂತಹ ವ್ಯಕ್ತಿ ಹತ್ರ ಬಂದು ಈ ವಿಚಾರನ ಡಿಸ್ಕಷನ್ ಮಾಡಿದ ಸ್ವಲ್ಪ ದಿನಕ್ಕೆಲ್ಲ ಇವನು ಕೊಲೆ ಆಗುತ್ತೆ, ರವಿ ಪೂಜಾರಿ ಅನ್ನೋದು. ಇದೆಲ್ಲ ಆದಮೇಲೆ ಏನಪ್ಪ ಅಂದರೆ ಇಷ್ಟು ಆಗುತ್ತೆ. ಇದೆಲ್ಲ ಆದಮೇಲೆ ಈ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ದಂತಹ ಹಾಗೆ ನೂರಾರು ಶವಗಳನ್ನು ಊತಾಕಿದಂತಹ ವ್ಯಕ್ತಿಗೆ ಜೀವ ಭಯ ಬರುತ್ತೆ. ಯಾಕಪ್ಪ ಅಂದರೆ ಇವನಿಗೆ ಒಂದು ಗೊತ್ತಿರೋದಕ್ಕೆ ಇವನನ್ನು ಕೊಂದಾಕಿದ್ದಾರೆ, ನನಗೆ ಇಂಥ ನೂರಾರು ವಿಷಯಗಳು ಗೊತ್ತು, ನನ್ನನ್ನು ಬೇಕಾದರೂ ಏನಾದರೂ ಮಾಡ್ತಾರೆ ಅನ್ನೋ ಭಯ ಬರುತ್ತೆ. ಒಂದೇ ಒಂದು ಕ್ಲೂ ಕೂಡ ಬಿಡದೆ ಊರು ಬಿಟ್ಟಲ್ಲ, ರಾಜ್ಯನೇ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ಬಿಡ್ತಾನೆ. ಅವನು ಇವತ್ತು ಅರಿವಾಗಿ ಇಂಥರ ತಪ್ಪುಗಳೆಲ್ಲ ನಾನು ಮಾಡಿದ್ದೀನಿ, ನನಗೆ ಇದ್ರ ವಿಷಯ ಎಲ್ಲ ಗೊತ್ತು ಅಂತ ಸಾಕ್ಷಿ ಹೇಳಕ್ಕಂತ ಬಂದಿರೋದು. ಹಾಗೆ ಏನಪ್ಪ ಅಂದರೆ, ಈ ಸಮೀರ್ ಅವರು ಸಾಕ್ಷಿ ನಾಶ ಹಾಗೆ ಜಸ್ಟಿಸ್ ಫಾರ್ ಸೌಜನ್ಯ ಇವೆಲ್ಲ ವಿಡಿಯೋಗಳನ್ನು ಮಾಡಿದಾಗ ಎಷ್ಟೋ ಜನ ಅದನ್ನು ಸುಳ್ಳು ಅಂತ ಮುಚ್ಚಾಕಕ್ಕೆ ಟ್ರೈ ಮಾಡಿದ್ರು. ಆದ್ರೂ ದೊಡ್ಡವರೊಂದು ಮಾತು ಹೇಳ್ತಾರಲ್ವ, ಸುಳ್ಳಿಗೆ ಉಳಿಗಾಲ ಇಲ್ಲ, ಸತ್ಯಕ್ಕೆ ಸಾವಿಲ್ಲ, ಒಂದಲ್ಲದೆ ಒಂದಿನ ಗೆದ್ದೇ ಗೆಲ್ಲುತ್ತೆ. ಧೈರ್ಯ ಹಾಗೆ ಸತ್ಯಕ್ಕೆ ಯಾವತ್ತೂ ಸಾವಿರಲ್ಲ. ಪ್ರಯತ್ನ ಪಟ್ಟರೆ ಇದೊಂದೇ ಮ್ಯಾಟ್ರಲ್ಲ, ಅದು ಯಾವುದೇ ಮ್ಯಾಟ್ರ್ ಆದ್ರೂ ಪ್ರತಿಫಲ ಅನ್ನೋದು ಸಿಗೇ ಸಿಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡಬೇಕಷ್ಟೆ. ಇಲ್ಲಿ ಕೊನೆಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದೇ ಪ್ರಶ್ನೆ ಆಗುಳಿದಿದೆ.